ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗುಂಡ್ಲೂರು, ಕೊಂಗಂಡಿ, ಶಿವಪೂರು, ಸೂಗೂರು ಈ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಮತ್ತು ಶಾಲೆಯಲ್ಲಿ ಕೂಡ ಶೌಚಾಲಯ ಮತ್ತು ಶಾಲೆ ಕಟ್ಟಡ ಶಿಥಿಲಗೊಂಡಿರ್ತಕ್ಕಂಥ ದೃಷ್ಟಿಯನ್ನು ಕೇಳಿ ಗ್ರಾಮಸ್ಥರು ಬಂದು ನಮಗೆ ಭೇಟಿ ನೀಡಿದಾಗ ಸ್ಥಳಕ್ಕೆ ಹೋಗಿ ನೋಡಿ ಸುಮಾರು 4-5 ಗಂಟೆ ಸುಮಾರು ಎಲ್ಲ ಗ್ರಾಮದಲ್ಲಿ ತಿರುಗಿ ನೋಡಿದಾಗ ಅವರು ಹೇಳಿರ್ತಕ್ಕಂಥ ದಲ್ಲಿ ಇನ್ನೂ 100ಕ್ಕೂ ಹೆಚ್ಚು ಪರ್ಸೆಂಟೇಜ್ ಕಾಮಗಾರಿ ಇಲ್ಲ, ಸ್ವಚ್ಛತೆ ಇಲ್ಲ, ಗಬ್ಬೆದ್ನಾರ್ತಿದ್ದು, ಶಿಥಿಲ ಶಾಲೆ ಕೊಟ್ಟಡಗಳು ಶಿಥಿಲಗೊಂಡಿರ್ತಕ್ಕಂಥದ್ದು ಮತ್ತು ಶೌಚಾಲಯ ಕೂಡ ಇಲ್ಲ, ಪರದಾಡ್ತಕ್ಕಂಥ ಸ್ಥಿತಿ ಯಾದಗಿರಿ ಕೊನೆ ಭಾಗದಾಗಿರ್ತಕ್ಕಂಥ ಹಳ್ಳಿಯವು. ಹಂಗಾಗಿ ನಾವೇನು ಮಾಡಿದ್ವಿ, ತಮಟೆ ಚಳವಳಿ ಪ್ರತಿಭಟನೆ ಮಾಡಿ ಎಚ್ಚರಿಕೆ ನೀಡಿದಾಗ ಇವತ್ತೇನದ ತಾಲೂಕ್ ಪಂಚಾಯತಿ EO ಮತ್ತು ಗ್ರಾಮ ಪಂಚಾಯತ್ PDO ಮತ್ತು ಈ ಶಿಕ್ಷಣ ಇಲಾಖೆ CRP ಅವರು ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ್ರೆ ತಕ್ಷಣ ಅದನ್ನು ಸಮಸ್ಯೆ ಬಗೆಹರಿಸಲಾಗ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ಅದು ನಾಮಕೆ ವಾಸ್ತೆ ಭೇಟಿ ನೀಡಿದರೆ ನಾವು ಅದಕ್ಕೆ ಬೊಗ್ಗಂಗಿಲ್ಲ, ಮತ್ತೆ ಪ್ರತಿಭಟನೆ ಮಾಡ್ಬೇಕಾದ ಶಾಲಾ ಮಕ್ಕಳು ಮತ್ತು ಸಾರ್ವಜನಿಕರು ಎಲ್ಲರೂ ಸೇರಿ ವಿನೂತನ ಪ್ರತಿಭಟನೆ ಮಾಡ್ಬೇಕಾದಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು?
ಕನೆಕ್ಷನ್ ಎಲ್ಲ ಮುರಿದಾಕೋದು, ಅದು ಸ್ಕೂಲ್ ಕ್ಲಾಸ್ ರೂಮ್ಗಳು ಎಲ್ಲ ಮುರಿದಾಕೋದು, ಕಿಟಕಿ ಮುರಿದಾಕೋದು, ಲೈಟ್ ಕಟ್ ಅದನ್ನು ಮಾಡ್ತಿದ್ದಾರೆ. ಸೊ ಆಮೇಲೆ ಮತ್ತೆ ಮಕ್ಕಳು ಸ್ಕೂಲ್ನಲ್ಲಿ ಸ್ಕೂಲಿಗೆ ಬರ್ತಾರೆ, ಬಂದ ಕೂಡಲೇ ಮತ್ತೆ ಅದೆಲ್ಲ ಇದೆಲ್ಲ ಸಮಸ್ಯೆಗಳಿರ್ತವೆ. ಸೊ ಅದು ಬೇಗ ಮಾಡಿಕೊಡ್ತು ಅಂತಂತಂದ್ರೆ ಕೆಲವರು ಇರ್ತದೆ ಹಾಕಿರ್ತಾರೆ, ಪೇಪರ್ ಹಾಕಿರ್ತಾರೆ, ಎಲ್ಲ ಪ್ರತಿಭಟನೆ ಮಾಡಿರ್ತಾರೆ. ಸೊ ಈ ಥರ ಆಗಬಾರ್ದು. ಶಾಲೆ ನಮ್ಮ ಮನೆ, ನಮ್ಮ ಮನೆ ಹೆಂಗೆ ಕಾಪಾಡ್ತೀವಿ? ಸೊ ನಾವು ಮನೆ ನಮ್ಮೂರು ಈಗ ಹಳ್ಳಿ ಇದೆ, ನಾನು ಯಾದಗಿರಿ ಸೆಟ್ಲ್ ಆಗಿದೆ.
ಸರ್ ಎಲ್ಲ ಬೆನ್ನತ್ತಿ ಇಲ್ಲಿ ನೋಡ್ರಿ ಸರ್, ಎಲ್ಲ ಬೆನ್ನತ್ತೀವಿ ಸುಮಾರು ಎಲ್ಲ ವಿಷಯನೇ ಆದ್ರೆ ಸರ್ ಇವ್ರು ಈ ಪಾಪ ಸಾಬ್ರು ಈಗ ಬಂದಾರ್ರಿ, ಮೊದಲಿದ್ದವ್ರಿಗೆಲ್ಲ ಬೆನ್ನತ್ತೀವಿ, ದುಂಬಲ್ ಹತ್ತೀವಿ, ನಾವು ನೋಡಿ ಆದ್ರೆ ಏನ್ ಸರ್ ಮಿಕ್ಕಿದ ಮೇಲೆನೆ ಈ ಕೆಲಸ ಮಾಡಿದ್ರು ಸರ್.
ಆದ್ರೂ ಸರ್ ಇಲ್ಲ ಸರ್, ಇನ್ನೊಂದು ಉದಾಹರಣೆ ಈಗ ಒಂದು ಜನವರಿ ತಿಂಗಳದಾಗ ಸರ್, ಒಂದು ಲಾಸ್ಟ್ ಟೈಮ್ ನಾವು ಬಹಿಷ್ಕಾರ ಹಾಕಿದ್ವಲ್ಲ, ಆ ಟೈಮ್ನಲ್ಲಿ ಮತ್ತೆ ಆ ಸಲ MLA ಬಂದ್ರೆ.
ಎಲ್ಲಾರು ಬಂದು ಯಾವ ವರ್ಕ್ ಮಾಡಿದ್ರೆ ಸೊ ನೆಕ್ಸ್ಟ್ ಇನ್ನು ಯಾವ ವರ್ಕ್ ಹೋಗ್ಬೇಕಾಗಿದೆ ಅದು ಮೂರು ಪಟ್ಟಿ ಮಾಡಿ ನಾನು ಕೊಡಬೇಕು. ಈಗ ಹೋದ ವರ್ಷ ಅಪ್ರೂವ್ ಆದದ್ದು ಬಿಟ್ಟು ಈ ವರ್ಷ ಪ್ಲಾನ್ ಇದ್ದು ಬಿಟ್ಟು ನೆಕ್ಸ್ಟ್ ಬೇರೆ ಏನು ಕೊರತೆ ಇನ್ನೂ ತಗೋಬೇಕಾಗಿದೆ ಅದು ಪಟ್ಟಿ ಮಾಡಿ ಕೊಡ್ರಿ. ಸೊ ಇದು ಒಂದು ವಿಷಯ. ಆನಂತರ.
ಸರ್, ಕೆಲಸ ಆಗ್ಬೇಕಲ್ಲ ಸರ್. ನಮ್ಗೆ ಒಂದೊಂದು ಬೇಕಾಗ್ಯದ ಸರ್. ಈ ಸಲ ಯಾವ ಸರ್ ಬೇಕಾಗ್ಯದ, ಏನಾಗ್ಯದ, ಏನು
ಇವರು ಬಂದೋಗಿದ್ದು ಅವ್ರು ಬಂದಿದ್ರು ಬಂದ.
ಈಗ ಅವ್ರು ಹೆಂಗ್ ತಿರುಗಿ ಊರು ಊರು ಹೆಂಗ್ ನಾಲ್ಕು ಗಾಡಿ ಹೆಂಗ್ ತಿರುಗಾಡಿಸಿದ್ರು? ತಾಲೂಕು ಒಂದೊಂದು ತಿರುಗಾಡಿ ತಿರುಗಾಡಿಸಿ ಓಣೆ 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 ಏನಂದ್ರು ಮತ್ತೆ ಎಲೆಕ್ಷನ್ ಹೆಂಗ್ ಹಿಡಿತ ಆ ನಮೂನೆ ಓಣೆ ಓಣೆ ತಿರುಗಾಡಿಸಿದ್ರು.
ಈಗ ML sir follow up ಮಾಡಿಕೊಂಡು ನಾವು 4 ಮಂದಿ ಹೋಗಿ
ಸರ್,
ನಾನು ಇದು ಇಲ್ಲಿ ಬಂದು ಹೋಗಕ್ಕೆ ಮೊದಲೇ
ಭೇಟಿ
MLA ಸಾಹೇಬರು ಫಾಲೋಅಪ್ ಮಾಡಿದ್ರೆ ಆಗಲ್ಲ ಸರ್.
ಕೊಟ್ಟಿನಿ ಸರ್ ಅವರಿಗೆ, ಕೊಟ್ಟು ಸ್ಯಾಂಕ್ಷನ್ ಮಾಡಿಸಿದ್ದಾರೆ.
ಅವರು ಈಗ ಮೊನ್ನೆನೂ ಒಂದು ವಾರ ಹಿಂದಿನ ಸರ್ ಗಮನಕ್ಕೆ ತೆಗೆದಿನಿ ಸರ್.
ನೋಡಪ್ಪ, ದೇವ್ರೆ ಒಂದೇ ಸಲ ಕಾಯಿ ಒಂದು ಕೂಡಲೇ ಹೊಸ ಸ್ಥಾನ ಅಲ್ಲ, ಇದೊಂದೇ ಊರಲ್ಲ, ಇಡೀ ತಾಲೂಕು.
ಸರ್, ಅಲ್ಲ.
ಎಷ್ಟೋ ಮನೆ ಇಲ್ಲಿ ತೆಗಿಯೋದು ಆ ಕಡೆ ಫೋಟೋ ಹಾಕೋದು ಎಲ್ಲ ಕಡೆ ಅವತ್ತು ಹಾಕ್ತಾರೆ, ಎಲ್ಲ ಪೇಪರ್ ಹಾಕ್ಬಿಡೋದು.
ಸರ್ ಗೊತ್ತಾಗ್ಬೇಕಲ್ರಿ ಸರ್, ಯುವ ಸಾಬ್ರು ಬಂದ್ರ ಅಂತೇಳಿ.
ಹೊಂಗಂಡಿ ಮತ್ತು ಶಿವಪುರ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳು ಇರದಿದ್ದಾಗ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದರು. ಅವರು ನಿರ್ಲಕ್ಷ್ಯ ವಹಿಸಿದ್ದು, ಕೊಂಗಂಡಿ ಮತ್ತು ಶಿವಪುರ ಗ್ರಾಮಸ್ಥರು ಬೇಸತ್ತು ಯಾದಗಿರಿ ಜಿಲ್ಲೆಯ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರ ಬಳಿ ಅಳಲು ತೋಡಿಕೊಂಡಾಗ ತಕ್ಷಣ ನಮ್ಮ ಗ್ರಾಮಗಳಿಗೆ ಬಂದು ಭೇಟಿ ನೀಡಿ ಅಲಿಗೆ ಮುಖಾಂತರ ವಿನೂತನ ಪ್ರತಿಭಟನೆ ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದಾಗ ಅಧಿಕಾರಿಗಳು ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ.
ನಿಮ್ಮ ಹೆಸರು?
ಪ್ರಭು.
ವಡಗೇರಿ ತಾಲೂಕಿನ ಗೋನಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗುಂಡ್ಲೂರು ಮತ್ತು ಸೂಗೂರು ಗ್ರಾಮವು ಸುಮಾರು ವರ್ಷಗಳಿಂದ ಮೂಲ ಸೌಕರ್ಯಗಳ ಇರದ ಕಾರಣದಿಂದ ಸಾಕಷ್ಟು ಸಮಸ್ಯೆಗಳು ಇರೋದರಿಂದ ಜನರು ಎಚ್ಚೆತ್ತುಕೊಂಡು ಉಮೇಶ್ ಕೆ ಮುದ್ನಾಳವರ ಹೋರಾಟದ ನೇತೃತ್ವದಲ್ಲಿ ಊರಿಗೆ ಕರೆಸಿದಾಗ ಊರಿನ ಜನರು ಗ್ರಾಮಸ್ಥರೆಲ್ಲ ಸೇರಿ ಡೊಳ್ಳು ಮತ್ತು ಹಲಿಗೆಯ ಹೋರಾಟದ ನೇತೃತ್ವದಲ್ಲಿ ಗಮನಕ್ಕೆ ತಂದಾಗ CO ಮತ್ತು ಆಮೇಲೆ ಗ್ರಾಮ ಪಂಚಾಯತಿ PDO, ಆಮೇಲೆ ಶಿಕ್ಷಣಾಧಿಕಾರಿ CRP ಅವರು ಆದಷ್ಟು ಬೇಗ ಬಂದು ಭೇಟಿಯಾಗಿ ಆ ಸಮಸ್ಯೆಗಳನ್ನು ನಾವು ಪರಿಹರಿಸ್ತೀವಿ ಅಂತೇಳಿ ಜನರಿಗೆ ಮನವರಿಕೆ ಕೊಟ್ಟಿದ್ದಾರೆ. ಆ ಮನವರಿಕೆ ಕೊಟ್ಟಿದ್ದಾರೆ ಅಂತ ಅಷ್ಟೇ ಸಾಲದು, ಮತ್ತೆ ಮುಂದೆ ಅವರು ಈ ಕೆಲಸವನ್ನು ನೇರವಾಗಿ ಮಾಡದಿದ್ದಲ್ಲಿ ಮತ್ತೆ ನಾವು ಗ್ರಾಮಸ್ಥರೆಲ್ಲ ಸೇರಿ ನಾವು ಉಮೇಶ್ ಕೆ ಮುದ್ನಾಳವರ ನೇತೃತ್ವದಲ್ಲಿ ಉಗ್ರವಾಗಿ ಹೋರಾಟ ಮಾಡಿ ನಾವು ಹೋರಾಟ ಮಾಡ್ತೇವೆ ಅಂತ ಮಾಡ್ತೇವೆ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ರವಿಕುಮಾರ್ ಗಡ್ಡಪ್ಪನವರು.